ಯಾವ ಹುಡುಗಿ ಬಗ್ಗೆ ಹೇಳಕತ್ತಿ ನೀನು? ನಂಗ ನೆನಪಾಗ್ವಲ್ದಲ್ಲ ಪಾರು.
shantakka, ಮರ್ತು ಬಿಟ್ರೇನ? ಪಾಪ ಆ ಹುಡುಗಿ ನಮ್ಮ ಪಲ್ಲವಿಗೆ ಶರಣ್ಯಂಗ ಎಕ್ಸಾಮ್ ಟೈಮ್ನಾಗ ಓದ್ಸಕ್ಕೆ ಎಷ್ಟು ಸಹಾಯ ಮಾಡೈತಿ, ಆ ಹುಡುಗಿನ ಮರ್ತು ಬಿಟ್ರಲ್ಲ ನೀವು.
ಆಹಾ, ನಮ್ಮ ದೊಡ್ಡಮ್ಮಂಗೆ ಯಾವಾಗದಿಂದ ನೆನಪ್ಸಕತ್ತೀನಿ, ಅವ್ರಿಗೆ ಆ ಹೆಸರು ನೆನಪಿಗೆ ಬರಲಿಲ್ಲ. ಒತ್ತಿ ಒತ್ತಿ ಹೇಳಿದ್ರು ಗೊತ್ತಾಗಿಲ್ಲ. ಇವ್ರಿಗೆ ಬಂದವರು ಒಂದು ನಿಮಿಷ ಆಗಿಲ್ಲ, ಆಗಲೇ ಹೇಳಬಿಟ್ರು ಆ ಹುಡುಗಿನ. ನನಗೆ ಹೆಣ್ಮಗು ಏನಾರು ಹುಟ್ತಂದ್ರೆ ಇವ್ರ ಹೆಸರ ಇಟ್ಬಿಡ್ತೀನಿ.
ಅಯ್ಯ ಹೌದಲ್ಲ ಪಾರು, ಕಾವ್ಯ ಪಾಪ ಎಷ್ಟು ಸಹಾಯ ಮಾಡಿತ್ ಹುಡುಗಿ. ನಮ್ಮ ಇಡೀ ಊರ್ನಾಗ ಆ ಹುಡುಗಿನ ಭಾರಿ ಜಾಣಿ ಅಂತದ್ರಾಗ ಅದ ಹುಡುಗಿನ ಮರ್ತು ಬಿಟ್ನಲ್ಲ. ಅಲ್ಲ ಹೋಗ್ಲಿ ಬಿಡು, ಆ ಹುಡುಗಿ ಪಾಪ ಎಷ್ಟು ಕಷ್ಟಪಟ್ಟು ಮಾಡಿ ಓದಿ ಎಲ್ಲ ಮಾಡೈತಿ. ಬ್ಯಾಡ ಬಿಡವ, ಆ ಹುಡುಗಿ ಬೇಡ.
ಹಾ, ಏನಂದ್ರೆ shantakka, ಆ ಹುಡುಗಿ ಬೇಡ? ಇದಕ್ಕ ಆ ಹುಡುಗಿ ಅಂತ ಹುಡುಗಿ ಸಿಗಲ್ಲ ಅಂತ ನೀವ ಹೇಳ್ತಿದ್ರಿ, ಅಂತದ್ರಾಗ ನೀವ ಬೇಡ ಅಂತೀರಿ ಯಾಕ? ನೋಡಕ್ ಚೆನ್ನಾಗಿಲ್ಲ ಏನಕ್ಕೆ?
ಆಂಟಿ, ಹಾಗೇನಿಲ್ಲ, ಕಾವ್ಯ ಅವರು ಭಾಳ ಚೆನ್ನಾಗಿದ್ದಾರೆ ನೋಡೋಕ್ಕೆ. ಮಾತು ಅಷ್ಟು ತುಂಬ ಚೆನ್ನಾಗಿ ಆಡ್ತಾರೆ, ಗುಣನೂ ಅಷ್ಟೆ ಭಾಳ ಅಂದ್ರೆ ಭಾಳ ಒಳ್ಳೇದೈತೆ ನೋಡ್ರಿ. ನನಗಂತೂ ಭಾರಿ ಅಂದ್ರೆ ಭಾರಿ ಲೈಕ್ ಆಗ್ಯಾರ.
shantakka, ಏನ್ ಆಗ್ಲೇ ಸಾಗರಂಗ ಹುಡುಗಿ ಭಾಳ ಇಷ್ಟ ಆಗೈತೆ ಅಂತ ಕಾಣ್ತತೆ. ಅವನು ಹೇಳಕತ್ತಾನ ಹುಡುಗಿ ಚಲೋ ಅದಳ ಅಂತ, ನೀ ಎದಕ್ ಬೇಡ ಅಂತಿ? ಪಾಪ ಅವನ ಮನ್ಸ್ನಾಗ ಆಗ್ಲೇ ಕಾವ್ಯ ಅಚ್ಚ ಹಾಕ್ಬಿಟ್ಟಾಳ ಅಂತ ಕಾಣ್ತತಿ.
ಏನ್ಪ ಸಾಗರ, ನಂಗ ವಿಷಯ ಗೊತ್ತಿಲ್ಲ? ಓಹೋಹೋ, ಇದಕ್ಕ ಏನು ಭಾಗ್ಯವಂತ ಪುಣ್ಯವಂತ ಕಾವ್ಯವಂತ ಅಂತ ಹೇಳಿ ಒತ್ತಿ ಒತ್ತಿ ಹೇಳಿದ್ದು. ಅವ್ವ ಸೀರಿಯಲ್ ನೋಡ್ತಾಳ, ಕಾವ್ಯ ಅನ್ನೋ ಒಂದ್ ಹೆಸರು ಹುಡುಗಿ ಸಿಕ್ಕಿಲ್ಲ ನೋಡ್ರಿ ದೊಡ್ಡಮ್ಮ ಅಂತ ಹೇಳ್ದಿ. ನಂಗ ಕಾವ್ಯಂದ ನೆನ್ಪಿರ್ಲಿಲ್ಲ, ಅದಕ್ಕ ಏನ ಒತ್ತಿ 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 ನೆನಪಿಸಿದ್ ನನೀಗ.
ಏ ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ ದೊಡ್ಡಮ್ಮ, ಹಾಗೇನಿಲ್ಲ. ಅದು ಅಲ್ಲ, ನಾ ಹಂಗೆ ಸುಮ್ಮನೆ ಮಾತಿಗೆ ಹೇಳ್ತಿದ್ನಷ್ಟೆ. ಅಲ್ಲ ಪಾಪ ಕಾವ್ಯ ಅವರು ಶರಣ್ಯಂಗ ಓದ್ಸ್ಯಾರಲ್ಲ, ಭಾಳ ಒಳ್ಳೆ ಗುಣ ಇರೋರು. ಮತ್ತು ಅವ್ರಿಗೆ ಯಾವಾಗಾರು ಮಾತಾಡುವಾಗ ಅಯ್ಯೋ ನಮ್ಮ ಹುಡ್ಗಂಗೆ ನಿನ್ನ ನೋಡೋಕೆ ಚಂದಿಲ್ಲ ಅಂತ ಬೇಡ ಅಂತ ಅಂದ್ವಿ ಅಂತ ನೀವು ಅಂದ್ಬಿಟ್ರೆ ಅವರು ಮನ್ಸಿಗೆ ತೊಗೊಂಡ್ಬಿಟ್ರೆ, ಅದಕ್ಕೆ ಹೇಳಿದ್ನಷ್ಟೆ ದೊಡ್ಡಮ್ಮ. ದೊಡ್ಡಮ್ಮ, ನೀವು ಮತ್ತು ಆಂಟಿ ಮಾತಾಡಿರಿ, ನಾನು ಆ ಕಡೆ ಹೋಗ್ತೇನಂತ. ನಾನು ಇದ್ರೆ ಸುಮ್ಮನೆ ಮಾತಾಡೋಕೆ ತೊಂದರೆ ಆಕತಿ, ನಾನು ಆ ಕಡೆ ಹೋಗ್ತೇನೆ, ನೀವು ಮಾತಾಡ್ಕೊಳ್ರಿ.
shantakka, ಪಾಪ ಹುಡುಗ ನಾಚ್ಕೊಂಡ ಅಂತ ಕಾಣ್ತತಿ, ಹಂಗ ಹೋಗಬಿಟ್ಟ. ಅಲ್ಲ, ಅವಂಗ ಕಾವ್ಯ ಹೆಂಗ್ ಪರಿಚಯ? ಕಾವ್ಯ ನೋಡಕ್ ಚಂದದಳ, ಭಾಳ ಒಳ್ಳೆ ಹುಡುಗಿ, ಒಳ್ಳೆ ಗುಣ ಅಂತ ಹೇಳ್ತಾ ಇದ್ದಾನ. ಅವನಿಗೆ ಹೆಂಗ್ ಗೊತ್ತು? ಅವನಿನ್ನೂ ಬಂದ್ ಭಾಳ ದಿನನೂ ಆಗಿಲ್ಲಪ್ಪ.
ಅದವ ಮೊನ್ನೆ ಶರಣ್ಯನ್ ರಿಸಲ್ಟ್ ಬಂದಿತ್ತಲ್ಲ, ಆಕೆ ಕೂಡ ಕಾವ್ಯನೂ ಬಂದಿದ್ಲು. ಆಗ ಅವಳಿಗೆ ಕೇಳ್ತಿದ್ದ, ಚಲೋ ಓದ್ಸಿರಲ್ಲ, ನೀವೇನ್ ಓದಿರಿ, ಏನ್ ಮಾಡ್ತೀರಿ, ಹಂಗ ಹಿಂಗ ಅಂತ. ನಾನೇನು ಸುಮ್ನೆ ಮಾತಾಡಕತ್ತಾನ ಅಂತ ಅನ್ಕೊಂಡಿದ್ನಿ, ಆದ್ರ ಅವನು ಇಷ್ಟಪಟ್ಟ ಅಂತ ಗೊತ್ತಾಗ್ಲಿಲ್ಲ ನೋಡವ. ಈಗ್ಲ ಅವ್ರ ಅಪ್ಪಂಗ್ ಫೋನ್ ಮಾಡಿ ಹಿಂಗ್ ಒಂದ್ ಹುಡುಗಿ ಐತಿ ಅಂತ ಹೇಳ್ತಂತಾಳ.
ಹ್ಞೂ, ಸರಿ ಸರಿ. ಯಾ ಇದ್ರಲ್ಲಿ ಗಂಡಸ್ರನ್ನೆಲ್ಲ ಎದಕ್ಕೆ ತರ್ತೀರಿ shantakka? ಅವ್ರ ಅಮ್ಮಂಗ ಫೋನ್ ಮಾಡ್ರಿ, ಅವ್ರಿಗೆ ಕೇಳಿ ನೋಡ್ರಿ. ಯಾಕಂದ್ರೆ ಇದು ಹೆಣ್ಮಕ್ಳ ವಿಷಯ ಅಲ್ಲೇನ, ನಾವೆಲ್ಲ ನೋಡಿ ಮಾಡಿ ಮಾತಾಡಿ ಎಲ್ಲ ಮಾಡಿ ಮಾಡೋದು. ಗಂಡಸ್ರದ್ದು ಏನಿದ್ರು ಆಮೇಲೆ ಒಂದ್ಸರಿ ನೋಡಿ ಹ್ಞೂ ಅಂತೇಳಿ ಏನೇನು ತರ್ಬೇಕು, ಏನು ಖರ್ಚು ಮಾಡ್ಬೇಕು ಅಂತ ಮಾಡೋದಿರ್ತದೆ ಅಷ್ಟೆ.
ಇಲ್ವಾ ಪಾರು, ಅವ್ರ ಅವ್ವಗ ಹೇಳೋದ್ ಬೇಡ. ಯಾಕಂದ್ರ ಸರೋಜನಿಂದನೇ ಈಡ್ ದಿನ ಆದ್ರೂ ಸಾಗರನ್ ಮದ್ವೆ ಆಗಿಲ್ಲ ಅಂತ ಶೇಖರ ಹೇಳ್ತಿದ್ದ. ಅದ್ಕ ಅವಳಿಗೇನು ಹೇಳೋದ್ ಬೇಡ ಅಂತಂದನ. ಹಂಗ ಅವನ ಹುಡುಗಿ ನೋಡಕ್ ಹೇಳೇನ್ ಬಿಡು, ಅವನ್ಗೇನ್ ಹೇಳ್ಬೇಕಂತಿಲ್ಲ. ಆದ್ರೆ ನಮ್ಗ್ ವಿಷಯ ಗೊತ್ತಾಯ್ತಲ್ಲಪ್ಪ, ಪಾಪ ಕಾವ್ಯಂಗ ಒಂದ್ ಹುಡುಗ ನೋಡ್ಕೊಂಡೋಗಿ ಇನ್ನೇನ್ ಗಟ್ಟಿ ಆಗಿತ್ತು ಮದ್ವೆ. ಆದ್ರ ಈ ಊರ್ನವ್ರಿಂದಾಗಿ ಪಾಪ ಏನೇನೋ ಹೇಳಿ ಆ ಹುಡುಗಿದ್ದು ಮದ್ವೆನ ಕ್ಯಾನ್ಸಲ್ ಆತಲ್ಲ. ಈ ವಿಷಯ ಅವನಿಗೆ ಹೇಳ್ಬಿಟ್ರೆ ಆತು. ಆಮೇಲೆ ಇದೇ ವಿಷಯ ಇಟ್ಕೊಂಡು ಸರೋಜ ಜೀವನ ಪೂರ್ತಿ ಕಾವ್ಯಂಗ ಏನಾರ ಅಂದ್ರ ಪಾಪ. ಮೊದ್ಲ ಅದು ಒಳ್ಳೆ ಗುಣ ಒಳ್ಳೆ ಮನ್ಸಿರೋ ಹುಡುಗಿ, ಅದಕ್ಕೆ ಬ್ಯಾಸರ ಆಗ್ಬಾರ್ದು ನೋಡುವ.
ಅಯ್ಯೋ ದೇವ್ರೇ, ಏನಪ್ಪ ಇದು, ಏನೋ ಹೊಸ ವಿಷಯ ಹೇಳ್ತಾ ಇದ್ದಾರೆ. ಅಲ್ಲ, ಎಂಗೇಜ್ಮೆಂಟ್ ಆಗಿದ್ದು ಕ್ಯಾನ್ಸಲ್ ಆದರೆ ಅದೇನು ತೊಂದರೆ ಇಲ್ಲ, ಯಾಕಂದ್ರೆ ಹುಡುಗಿ ಅಂತೂ ಪಾಪ ಭಾಳ ಒಳ್ಳೆಯವಳದಾಳ. ಈ ನಮ್ಮ ಅವ್ವ ಇದಾ ವಿಷಯ ಇಟ್ಕೊಂಡು ದೊಡ್ಡದು ಮಾಡ್ತಾಳೆ. ಈ ವಿಷಯನ ಅವ್ವನ ಹತ್ರ ಹೇಳಬೇಡ್ರಿ ಅಂತ ಹೆಂಗಾರ ಹೇಳಿ ಮ್ಯಾನೇಜ್ ಮಾಡಿಬಿಡ್ಬೇಕು.
ಸರಿ ಆತ್, ಹಂಗಾರ ನಿಮ್ಮ ಮೈದಂಗೆ ಮೊದ್ಲಿಗೆ ಹೇಳ್ಬಿಡ್ರಿ, ಹಿಂಗೆ ಹಿಂಗೆ ಆಗೈತಪ್ಪ ಈ ವಿಷಯ ಗೊತ್ತಾಗ್ದಂಗ ಹೆಂಗಾರ ನೀನು ಸ್ವಲ್ಪ ನಿಭಾಯಿಸು, ಮತ್ತು ಆಮೇಲೆ ಅದರಿಂದ ಮದ್ವೆಗೆ ತೊಂದರೆ ಆಗ್ಬಾರ್ದು ಅಂತ. ಮದುವೆ ಆದ್ಮೇಲೆ ಏನಾದರೂ ಗೊತ್ತಾತಂದ್ರೂ ಸಾಗರ ಇರ್ತಾನಲ್ಲ, ಅವನ ಹೆಂಗಾರ ನಿಭಾಯಿಸ್ತಾನ. ಮದ್ವೆ ಒಂದು ಆಗ್ಬೇಕಲ್ಲ shantakka, ಅದಕ್ಕೆ ಈಗ ಮೊದಲು ನಾವು ಹೋಗಿ ಕಮಲಕ್ಕನ ಹತ್ರ ಮಾತಾಡೋಣ. ಯಾಕಂದ್ರ ಕಮಲಕ್ಕನಿಗ ಮಗಳನ್ನ ಸಿಟಿಗೆ ಕಳ್ಸೋ ಮನ್ಸು ಐತೆ ಇಲ್ಲ ಗೊತ್ತಾಗ್ಬೇಕಲ್ಲ.
ಅದು ಕರೆ ನೋಡವ, ಅದನ್ನ ಮೊದ್ಲು ವಿಚಾರ ಮಾಡ್ಬೇಕು. ಪಾಪ ಕಮ್ಲುಗ ಇರೋದ ಒಬ್ಳ ಮಗಳು, ಆಕಿನ್ ಕಳ್ಸೋ ಮನ್ಸೈತೋ ಇಲ್ಲ, ಸಿಟಿಗ್ ಬೇಡ ಅಂದ್ರೆ ಮತ್ತೇನ್ ಮಾಡೋದು? ಸುಮ್ನ ಈ ಹುಡ್ಗನ್ ಮನ್ಸ್ನಾಗ ಆಮೇಲೆ ಆಸೆ ಹುಡ್ಸೋದ್ ಬೇಡ. ನಡಿ ಮೊದ್ಲು ಕಮ್ಲು ಮನೆಗೆ ಹೋಗ್ಬಿಡೋಣ.
ಏನು, ಅವ್ರ ಮನೆಗೆ ಹೋಗ್ತಾ ಇದ್ದಾರಾ? ಅಯ್ಯೋ, ಅಲ್ಲಿ ಏನು ಮಾತಾಕತ್ತೋ ಏನೋ, ನಂಗೆ ಬೇರೆ ಗೊತ್ತಾಗಲ್ಲ. ಏನು ಮಾಡೋದು? ಹೋಗಿ ಬಂದ್ಮೇಲೆ ಹೇಳಿದ್ರೆ ಸರಿ, ಹೇಳ್ತಿದ್ರೆ ಹ್ಯಾಂಗೆ ತಿಳ್ಕೊಳ್ಳೋದು? ಹೆಂಗಾರು ಮಾಡಿ ಇವ್ರ ಜೊತೆ ನಾನು ಹೋಗ್ಬೇಕಲ್ಲ. ದೊಡಮ್ಮ, ನಿಮ್ಗೇನು ಬೇಜಾರಿಲ್ಲ ಅಂದ್ರೆ ಕಾವ್ಯ ಅವ್ರಿಗೆ ಒಂದು ಫೋನ್ ಮಾಡಿ ಕೊಡ್ತಿದ್ರೇನ್ರಿ? ನಂಗೆ ಸ್ವಲ್ಪ ಲ್ಯಾಪ್ಟಾಪಿಂದು ಅವಶ್ಯಕತೆ ಇತ್ತು. ಅವ್ರ ಹತ್ರ ಲ್ಯಾಪ್ಟಾಪ್ ಅದ ಅಂತ ಹೇಳಿದರು. ಅದಕ್ಕೆ ಅವ್ರಿಗೆ ಒಂದು ಮಾತು ಕೇಳ್ತೇನೆ, ಇತ್ತಂದ್ರೆ ಅವ್ರಿಗೆ ಸ್ವಲ್ಪ ತಂದು ಕೊಡ್ತೀರಿ, ಇಲ್ಲ ನಾನೇ ಬರಲ್ಲ ಇಸ್ಕೊಳ್ಳ ಅಂತ ಕೇಳ್ತೇನೆ ರೀ.
ಹೌದಾ? ಅಯ್ಯ, ಅದಕ್ಕೆ ಕಾವಿಂದ ಯಾಕಪ್ಪ, ನಮ್ ಶಶಿದ ಐತ್ ನೋಡು, ಅವನ್ಗ ಕಾಲೇಜಿಗೆ ಬೇಕಾಕತೆ ಅಂತ ಹೇಳಿ ಅವನ್ಗನ ಕೊಡ್ಸೈತ್ ನೋಡು, ಅಲ್ಲ ರೂಮ್ನಾಗ ಇರ್ಬೇಕು.
ಅಯ್ಯೋ, ನಾನು ಮರ್ತ್ಬಿಟ್ನಲ್ಲ, ಏನಾದ್ರು ಬೇರೆ ವಿಷಯ ಹೇಳಬೇಕಿತ್ತು, ಏನು ಮಾಡಲಿ? ಹಾಂ, ವೈಫೈ ಬೇಕು ಅಂತ ಹೇಳ್ತೇನೆ, ಅವಾಗ ಸರಿ ಆಗತ್ತೆ. ಹಾಂ ದೊಡ್ಡಮ್ಮ, ಅದು ಶಶಿದ್ದು ಲ್ಯಾಪ್ಟಾಪ್ ಐತಿ, ಆದ್ರೆ ಅವನು ಅದ್ರಾಗ ಪಾಸ್ವರ್ಡ್ ಇಟ್ಟಾನ, ಈಗ ಕಾಲೇಜಿಗೆ ಹೋಗ್ಯಾನ. ನಂಗೆ ಸ್ವಲ್ಪ ಅರ್ಜೆಂಟ್ ಇತ್ತು, ಅವನ ಹತ್ರ ಪಾಸ್ವರ್ಡ್ ಕೇಳಕ್ಕೆ ಮರ್ತ್ಬಿಟ್ಟಿದ್ನಿ. ಹಂಗೆ ನಂಗೆ ವೈಫೈನೂ ಬೇಕಿತ್ತು ದೊಡ್ಡಮ್ಮ, ಅದು ಸ್ವಲ್ಪ ಜಾಸ್ತಿ ಕೆಲಸ ಅದ ಅದರಲ್ಲಿ, ಅದಕ್ಕೆ ಮೊಬೈಲಿಂದ ಎಲ್ಲ ಕನೆಕ್ಟ್ ಮಾಡ್ಕೊಂಡ್ರೆ ಮತ್ತು ಸಡನ್ನಾಗಿ ನಿಂತೋತಂದ್ರೆ ನಂಗೆ ಪ್ರಾಬ್ಲಮ್ ಆಕತಿ. ರಜೆ ಬೇರೆ ಹಾಕೀನಿ ಒಂದು ವಾರ, ಅದು ಸ್ವಲ್ಪ ವರ್ಕ್ ಪೆಂಡಿಂಗ್ ಇತ್ತು, ಅದಕ್ಕೆ ಮುಗ್ಸೋಣ ಅಂತ.
ಅದೇ ಲ್ಯಾಪ್ಟಾಪ್ ಟೊಯ್ ಟೊಯ್ ಅಂತ ಸೌಂಡ್ ಮಾಡಿ ಇದಾಕತ್ತಲ್ಲ, ಆನ್ ಆಕತ್ತಲ್ಲ, ಅದಲ್ಲೇನೆ. ಅದಕ್ಕ ಅದು ಮಕ್ಕ ಮೊದ್ಲಿಗೆ ಏನೋ ಕೊಡ್ಬೇಕು, ಅದನ್ನ ಸಾಗರಣ್ಣಂಗೆ ಹೇಳು ಅಂತ ಅಂದಿದ್ದ. ಅದು ಶಶಿದ್ದು ಹುಟ್ಟಿದ್ದ ದಿನಾಂಕಪ್ಪ, ಅದನ್ನ ಹಾಕ್ಬೇಕಂತ, ಹಾಕಿದ್ರ ಬರ್ತತಂತ. ಹಂಗ ನೀನ್ ಕೇಳ್ದಲ್ಲ, ಅದು ಅಲ್ಲೊಂದ್ ಸಣ್ಣ ಡಬ್ಬಿ ಐತಿ, ಅದು ಹಾಕಿದ್ರ ಅದ್ರಾಗ ಏನ್ ಬೇಕೋ ಅದನ್ನ ನೋಡ್ಕೋಬಹುದು ಅಂತ ಹೇಳಿದ್ದ. ನೋಡ್ಪ, ಅಲ್ಲೇ ಐತ್ ರೂಮಾಗ.
ಅಯ್ಯೋ, ನಮ್ಮ ದೊಡ್ಡಮ್ಮ ಒಟ್ನ ನನ್ನ ಕರ್ಕೊಂಡು ಹೋಗಲ್ಲ ಅಂತ ಕಾಣ್ತತಿ. ಇಲ್ಲ ಮನ್ಯಾಗ ಏನಾರು ಮಾಡ್ಕೊಂಡಿರು ಅಂತ ಇಲ್ಲ ಬಿಟ್ಟೋಕರ.
<laughs> ಪಾಪ ಈ ಹುಡ್ಗಂಗ ಕಾವ್ಯವ್ರ ಮನೆಗೆ ಬರ್ಬೇಕು ಅಂತ ಆಗೈತಿ. ನಮ್ಮ shantakka ಬಿಡುವಲ್ಲು. <laughs> ಒಳ್ಳೆ ಮಜಾ ಆಯ್ತು ನೋಡಕ. ಪಾಪ ಹುಡುಗನ್ ಮುಖ ನೋಡಕ್ ಆಗ್ತಿಲ್ಲ, ಹೆಂಗಾರ ಮಾಡಿ ಅವನು ಕರ್ಕೊಂಡು ಹೋಗಂಗ್ ಮಾಡ್ಬೇಕು. ಅಲ್ಲ shantakka, ಪಾಪ ಏನೋ ಭಾಳ ಕೆಲ್ಸ ಐತಿ, ಅದಕ್ಕ ವೈಫೈ ಬೇಕು ಅಂತಾನ. ಇನ್ನು ಅವ್ನ ಲ್ಯಾಪ್ಟಾಪಾಗ ನೀ ಹೇಳಿದ್ ಹಾಕಿ ಅದು ಓಪನ್ ಆಗ್ಲಿಲ್ಲ ಅಂದ್ರ ಅವನಿಗೆ ಸಮಸ್ಯೆ ಆಗಲ್ಲೇನು? ನಾವು ಬೇರೆ ಈಗ ಕಮಲಕ್ಕನ ಮನೆಗೆ ಹೊರಟವಿ, ಆಮೇಲೆ ಅವನ್ಗ ಏನಾದ್ರು ಬೇಕಾಯ್ತು ಮಾಡ್ತು ಅಂದ್ರ ಯಾರ ಹತ್ರ ಕೇಳ್ತಾನ? ನಾವು ಹೆಂಗೋ ಹೊಂಟಿವಲ್ಲ ಕಮಲಕ್ಕನ ಮನೆಗ, ಅವನು ಬರ್ಲಿ. ಅಲ್ಲಿ ಕಾವ್ಯಂದು ಲ್ಯಾಪ್ಟಾಪ್ ಇತ್ತಂದ್ರ ಕಮಲಕ್ಕನ ಕೊಡ್ತಾರ, ಇಲ್ಲ ಕಾವ್ಯಂಗ್ ಫೋನ್ ಮಾಡಿ ಎಲ್ಲ ಐತೆ ಅಂತ ಕೇಳ್ತಾರ. ಇಷ್ಟೊತ್ತಿಗೇನು ಕಾವ್ಯ ಮನ್ಯಾಗ ಇರಲ್ ಬಿಡ್ರಿ, ಅವಳು ಏನಾರು ಕೆಲಸ ಅಂತ ಹೊರಗೆ ಹೋಗಿರ್ತಾಳ. ಹಂಗ ಇವನ್ ಬಂದ್ರೆ ಏನ್ ತೊಂದ್ರೆ ಇಲ್ಲ. ಏನ್ ನಾವೇನೀಗ ಮದ್ವೆ ಗಟ್ಟಿ ಮಾಡಕ್ ಹೊಂಟಿವೇನ್? ಇಲ್ಲಲ್ಲ.
ಪಾರು, ನೀ ಹೇಳ್ದೆ ಅಂದ್ರೆ ಸರಿ ಇರ್ತತ್ ಬಿಡು. ಆತ್ಪ ಸಾಗರ, ನಡಿ, ನಾವು ಕಮಲು ಮನೆಗೆ ಹೊರಟವಿ. ಅದ ಕಾವ್ಯ ಅದಳಲ್ಲ, ಅವರಮ್ಮ ಕಮಲು ಅಂದ್ರ ಅಲ್ಲಿಗೆ ಹೊರಟವಿ. ನೀನ್ ಬಂದು ಅದೇನ್ ಬೇಕೋ ಇಸ್ಕೊ, ಆಯ್ತಾ? ನೀನು ನಾವು ಮಾತಾಡೋದೆಲ್ಲ ಅಲ್ಲಿ ಬಂದು ಕೇಳಂಗಿಲ್ಲ, ಯಾಕಂದ್ರ ನಾವು ಹೆಣ್ಮಕ್ಳು ಮಾತಾಡೋ ಮಾತು, ಅದಕ್ಕ ನೀನ್ ಕೇಳಿಸ್ಕೊಳಂಗಿಲ್ಲ, ಆತೇನ?
ಆಯ್ತು ದೊಡ್ಡಮ್ಮ, ನಾನು ಏನು ಕೇಳಿಸ್ಕೊಳಂಗಿಲ್ಲ. ನಂದೇನು ಕೆಲಸ ಐತೆ ಅದನ್ನು ಮುಗಿಸ್ಕೊತೀನಿ. ನನ್ನ ಕೆಲಸ ಆಗ್ತಿದ್ದಂಗೆ ಅವ್ರ ಲ್ಯಾಪ್ಟಾಪ್ ಅವ್ರಿಗೆ ವಾಪಸ್ ಕೊಡ್ತೀನಿ, ನಾನು ಸೀದಾ ಮನೆಗೆ ಬಂದ್ಬಿಡ್ತೇನೆ.
ಸರಿ ಸರಿ, ಹಂಗಾರ ನಡಿ, ಕಮಲು ಮನೆಗೆ ಹೋಗೋಣಂತ. ಬಾ, ನೀನು ಬಾ.
ಅಬ್ಬಾ, ನಮ್ಮ ದೊಡ್ಡಮ್ಮಂಗೆ ಅದೆಷ್ಟು ಅರ್ಥ ಮಾಡ್ಸೋಕೆ ಪ್ರಯತ್ನ ಪಟ್ನಪ್ಪ, ನಮ್ಮ ದೊಡ್ಡಮ್ಮಂಗೆ ಗೊತ್ತಾಗಲಿಲ್ಲ. ಈ ಆಂಟಿ ಬಂದಿದ್ದ ಬಂದಿದ್ದು, ಕಾವ್ಯ ಅವ್ರ ಹೆಸರು ಹೇಳಿದ್ದು ಅಲ್ದ ಅವ್ರ ಮನೆಗೆ ಹೋಗಿ ಇನ್ನೇನು ಪೂರ್ತಿ ಮಾತಾಡಿ ಗಟ್ಟಿನ ಮಾಡಿಬಿಡ್ತೀನಿ ಅಂತ ನಿಂತ ಬಿಟ್ಟಾರ. ಆ ದೇವ್ರ ಇವ್ರ ರೂಪದಲ್ಲಿ ಬಂದಂಗೆ ಆಗೈತಿ. ಹೆಂಗಾರಾಗಿ ಈ ಹುಡುಗಿ ಜೊತೆ ನನ್ನ ಮದ್ವೆ ಗಟ್ಟಿ ಆದರೆ ಸಾಕು. ನಮ್ಮಮ್ಮಂಗ ಒಟ್ನಾಗ ಬುದ್ಧಿ ಕಲ್ಸೋ ಅಂತ ಸೊಸಿನೇ ಇರಬೇಕು. ಆ ಹುಡುಗಿ ನೋಡಿದ್ರ ಭಾಳ ಜಾಣ ಇದ್ದಂಗೆ ಅದಾಳ. ಅದಕ್ಕೆ ಅದೊಂದ ಕಾರಣಕ್ಕೆ ನಂಗೆ ಆ ಹುಡುಗಿ ಲೈಕ್ ಆಗ್ಬಿಟ್ಟಾರ. ಸರಿ ಸರಿ, ಹೋಗೋಣಂತ ಹೋಗೋಣಂತೀಗ.
ನೋಡ್ಪ ಸಾಗರ, ನಿಂಗ ಲ್ಯಾಪ್ಟಾಪ್ ಸಿಕ್ತಂದ್ರ ಸುಮ್ಮನೆ ತಗೊಂಡು ಅಲ್ಲೊಂದು ಕೋಣೆಯಾಗ ಕುಂತು ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ಬೇಕು. ನಮ್ಮ ಮಾತಿಗೆಲ್ಲ ಕಿವಿ ಕೊಡಂಗಿಲ್ಲ, ಆತೇನಾ?
ಅಯ್ಯೋ ಆಯ್ತು ದೊಡ್ಡಮ್ಮ, ಲ್ಯಾಪ್ಟಾಪ್ ತೊಗೊಂಡ್ಬೇಕಾದ್ರೆ ನಾನು ಹೊರಗೆ ಕುಂತು ಕೆಲಸ ಮುಗಿಸ್ಕೊಂಡು ಹೋಗ್ತೇನೆ. ನಿಜ ನಾನು ನಿಮ್ಮ ಮಾತೇನು ಕೇಳಕ್ಕೆ ಬಂದಿಲ್ಲ. ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಐತೆ, ಅದು ಇವತ್ತು ಮುಗಿಸ್ಲೇಬೇಕು. ಅದಕ್ಕೆ ಇಲ್ಲಾರ ಮತ್ತು ನಾನು ಕೂಡ ಊರಿಗೆ ಹೋಗ್ಬೇಕಾಗಿ ಬರ್ತೈತಿ, ಅದಕ್ಕೆ ಅಷ್ಟೆ.
ಆಯ್ತು ಬಿಡಪ್ಪ, ಕಮಲುಗ ಕರಿತಂತಾಳ.